ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಮ್ಮ ಆರ್ಯನ್ ಚಿಕ್ಕ ವಯಸ್ಸಿಂದನೇ ಕ್ರಿಕೆಟ್ ಫ್ಯಾನ್ ಅಂತ ಹೇಳ್ಬೋದು. ಯಾಕಂದರೆ ನನಗೆ ಕ್ರಿಕೆಟ್ ಆಡೋದಂದರೆ ತುಂಬ ಇಷ್ಟ. ಅದರಲ್ಲೂ ವಿರಾಟ್ ಕೊಹ್ಲಿ ಫ್ಯಾನ್ ಅವನು, ಯಾವಾಗಲೂ ವಿರಾಟ್ ಕೊಹ್ಲಿ ಕೊಹ್ಲಿ ಅಂತಿರ್ತಾನೆ. ಆಮೇಲೆ ಬ್ಯಾಟ್ ಬಾಲ್ ಆಡೋದಂದ್ರೆ ತುಂಬ ಇಷ್ಟ, ನೋಡ್ಬೋದು. ಆ ಬ್ಯಾಟ್ ಬಾಲ್ ಆಡೋಕ್ಕಿಂತ ಅವನ ಆ್ಯಕ್ಷನೇ ಚೆನ್ನಾಗಿರುತ್ತೆ ಅದರಲ್ಲಿ. ಆಮೇಲೆ ಅವ್ನು ಆಟ ಆಡ್ತಾಯಿದ್ದ, ನಂದು ಸ್ವಲ್ಪ ಕೆಲಸ ಎಲ್ಲ ಇತ್ತು, ಹಾಗಾಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಆಚೆಗಡೆ ಹೋಗಬೇಕಿತ್ತು. ಹಾಗಾಗಿ ಆಚೆಗಡೆ ಹೋಗಿ ಒಂದು ಸ್ವಲ್ಪ ಕೆಲಸ ಎಲ್ಲ ಇತ್ತು. ಆಮೇಲೆ ಎಲ್ಲ ಸ್ವಲ್ಪ ನಾವು ತೋಟದ ಮನೆಗೆ ಹೋಗೋ ಕಾರಣ ಸ್ವಲ್ಪ ಐಟಮ್ಸ್ಗಳು ಬೇಕಾಗಿದ್ದು, ಅದಕ್ಕಾಗಿ ತೊಗೊಳಕ್ಕಂತ ಹೋಗಿದ್ವಿ. ಆರ್ಯಂದು ಕಿವಿ ಓಲೆ ಬಿಚ್ತಿರೋದು ಕಾರಣ ಸ್ವಲ್ಪ ಚಿಕ್ಕದಾಗಿದೆ ಅಂತ, ಹಾಗೆ ಸ್ವಲ್ಪ ಚೆನ್ನಾಗೂ ಕಾಣ್ತಿಲ್ಲ, ಯಾಕಂದರೆ ಇವಾಗ ದೊಡ್ಡವನಾಗ್ತಿದ್ದಾನಲ್ಲ. ಸೊ ಅದಕ್ಕಾಗಿ ಕಿವಿ ಓಲೆ ತೆಗೆಸ್ಬಿಟ್ಟು ಒಂದೇ ರಿಂಗ್ ಥರ ಹಾಕೋಣ ಅಂತ. ನಾರ್ತ್ ಸೈಡ್ ನಮ್ಮ ಸೈಡು ಇದಕ್ಕೆ ಬಾಲಿ ಅಂತ ಕರೀತಾರೆ, ಹಾಗಾಗಿ ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಅವನು ಇನ್ನೊಂದು ಹಾಕೋತೀನಿ ಅಂತ ಹಠ ಮಾಡ್ತಿದ್ದ. ನಾನು ಹಾಕೋದೇ ಎರಡು ತೆಗೆದ್ಬಿಟ್ಟು ನೀನು ಒಂದೇ ಹಾಕೋ ಸಲುವಾಗಪ್ಪ ಅಂತ ಹೇಳಿ ಕರ್ಕೊಂಡು ವಾಪಸ್ ಮನೆಗೆ ಬಂದೆ. ಮನೆಗೆ ಅಂದರೆ ಎಲ್ಲಿ ಅಂದರೆ ನಮ್ಮ ತೋಟದ ಮನೆಗೆ ಬಂದ್ವಿ. ತೋಟದ ಮನೇಲಿ ಯಾಕಂದರೆ ನಾವು ಇನ್ನು ಟೂ ಡೇಸಲ್ಲಿ ಬೆಂಗ್ಳೂರಿಗೆ ವಾಪಸ್ ಹೋಗೋ ಕಾರಣ ತೋಟದ ಮನೆಯಲ್ಲಿ ನಿಂತು ಸ್ವಲ್ಪ ಎಂಜಾಯ್ ಮಾಡಿ ಪಾರ್ಟಿ ಕಿಟ್ಟಿ ಪಾರ್ಟಿ ಮಾಡಿಕೊಂಡು ಚೆನ್ನ ಸಖತ್ತಾಗಿ ಎಂಜಾಯ್ ಮಾಡಿ ಹೋಗೋಣ ಅಂತ. ಯಾಕಂದರೆ ಈಗ ಹೋದರೆ ಮತ್ತೆ ಬರೋ ಬೇಸಿಗೆಗೆ ಬರೋದು ಒಂದು ವರ್ಷ ಬರೋದಾಗಲ್ಲ, ಹಾಗಾಗಿ ಅದಕ್ಕೆ ಇವಾಗೇ ಹೋಗಿ ಸಖತ್ ಎಂಜಾಯ್ ಮಾಡಿ ಬರೋಣ ಅಂತ. ಎಷ್ಟೊಂದು ಮಾವಿನ ಮರ ಚಿಕ್ಕು ಮರ ಎಲ್ಲ ಇದ್ದು ನೀರಿರದೆ ಕಾರಣ ಎಲ್ಲ ಸೊ ಹಾಳಾಗಿತ್ತು. ಅಂದರೆ ಕಟ್ ಮಾಡಿ ಎಲ್ಲ ನೀರಿರದ ಕಾರಣ ಎಲ್ಲ ಪಾಪ ಮಾವಿನ ಮರ ಚಿಕ್ಕು ಮರ ತುಂಬಾ ಹಾಳಾಗಿತ್ತು ನಮ್ಮದು. ಆಮೇಲೆ ಇಲ್ಲಿ ನೋಡ್ಬೋದು ಮಾವಿನಕಾಯಿ ಎಷ್ಟು ಚೆನ್ನಾಗಿ ಜೋತಾಡ್ತಾ ಇದೆ, ನೇತಾಡ್ತಾ ಇದೆ. ಆಹಾ, ನೋಡಿದ್ರೆ ಹಾಗೆ ತಿನ್ಬೇಕು ಅನ್ಸುತ್ತೆ ಅಲ್ಲ. ನನ್ಗೆ ಕೀಳಕ್ಕೆ ಮನಸ್ಸಾಗಲಿಲ್ಲ, ಸೊ ಹಾಗಾಗಿ ಸ್ವಲ್ಪ ವೀಡಿಯೋ ಕ್ಲಿಪ್ ತೊಗೊಂಡೆ. ಈ ಥರ ನೋಡೋಕ್ಕೇ ಚೆನ್ನಾಗಿ ಇರುತ್ತೆ ಕೀಳೋಕಿನ್ನ. ಹಾಗಾಗಿ ನಾನು ಸ್ವಲ್ಪ ವೀಡಿಯೋ ಕ್ಲಿಪ್ ತೊಗೊಂಡೆ. ತುಂಬ ಸಖತ್ತಾಗಿತ್ತು ಮಾವಿನ ಮಾವಿನಕಾಯಿ ಅಂತ ಹೇಳ್ಬೋದು. ಆಮೇಲೆ ಚಕ್ಕುಕಾಯಿ ಅವಾಗೇ ಹರ್ಕೊಂಡು ಹೋಗಿದ್ರು ಚಕ್ಕು ಹಣ್ಣು. ಸೊ ಎಲ್ಲ ಹಣ್ಣು ಹಾಕಕ್ಕೆ ಇಟ್ಟಿದ್ರು ಮನೇಲಿ. ಸುಮ್ ತುಂಬ ಸಖತ್ತಾಗಿ ಟೇಸ್ಟಿಯಾಗಿದೆ ಮಾವಿನಕಾಯಿ ಕೂಡ ಕೂಡ ಹಾಗೂ ಚಕ್ಕು ಹಣ್ಣು ತುಂಬ ಸಖತ್ತಾಗಿ ಸ್ವೀಟಾಗಿದೆ. ಹಾಗೆ ಆಮೇಲೆ ಬರ್ತಾ ನಾವು ಚಿಕನ್ ಎಲ್ಲ ತೊಗೊಂಬಂದಿದ್ವಿ. ಅದಿಟ್ಬಿಟ್ಟು ನಾನು ಸ್ವಲ್ಪ ಮನೆ ವಿಡಿಯೋ ಮಾಡ್ಕೊಳಂತ ಮಾಡ್ತಿದ್ದೀನಿ. ನಮ್ಮ ಆರ್ಯನು ಸ್ವಲ್ಪ ಮಧ್ಯಾಹ್ನ ಆಗಿತ್ತು, ಅದಕ್ಕಾಗಿ ಫುಲ್ ನಿದ್ದೆ ಮಾಡ್ತಿದ್ದೆ ನಾನು. ನಮ್ಮದು ಊರಲ್ಲಿರೋ ಮನೆಗಿಂತ ನನಗೆ ತೋಟದಲ್ಲಿರೋ ಮನೆ ತುಂಬ ಇಷ್ಟ, ಯಾಕಂದರೆ ಚೆನ್ನಾಗಿದೆ, ಕಲರ್ಫುಲ್ ಆಗಿದೆಯಲ್ಲ. ಹಾಗಾಗಿ ಇಲ್ಲಿ ಜಾಸ್ತಿ ಏನಿರಲ್ಲ, ಹಾಗಾಗಿ ಸ್ವಲ್ಪ ನೀಟ್ನೆಸ್ ಇದೆ. ಆಮೇಲೆ ನೋಡ್ಬೋದು ನಮ್ಮ ತೋಟ ಇರೋದ್ರಿಂದ ನಮ್ಮ ಮನೇಲಿ ಜಾಸ್ತಿ ಐಟಮ್ಗಳಿರುತ್ತೆ. ಅಂದರೆ ತೋಟಕ್ಕೆ ಏನೇನು ಬೇಕಾಗುತ್ತೆ ಐಟಮ್ಸ್ಗಳೆಲ್ಲ ಇಲ್ಲೇ ಇಡೋದ್ರಿಂದ ತುಂಬ ಮೆಸ್ಸಿಯಾಗಿ ಕಾಣಿಸುತ್ತೆ. ಹಾಗಾಗಿ ತುಂಬ ಸ್ವಲ್ಪ ಮೆಸ್ಸಿ ಮೆಸ್ಸಿಯಾಗಿ ಅನಿಸುತ್ತೆ. ಯಾರ್ಯಾರ ತೋಟ ಇದೆ ಅವರಿಗೆ ಗೊತ್ತಿರುತ್ತೆ, ಅವ್ರ ಮನೇಲಿ ಸಾಕಷ್ಟು ಈ ಥರ ಐಟಮ್ಸ್ಗಳು ಇರುತ್ತವೆ ಅಂತ. ಆಮೇಲೆ ಯಾವುದು ಹಣ್ಣಾಗಿದೆ ಮಾವಿನಕಾಯಿ ಎಲ್ಲ ನಮ್ಮದು ಮೈದ್ನ, ಆಮೇಲೆ ನಮ್ಮ ಮೈ ನಮ್ಮ ತಮ್ಮ ಎಲ್ಲ ಕಿತ್ಕೊಂಡು ಒಂದು ಕವರಲ್ಲಿ ಹಾಕ್ಕೊಂಡು ಬಂದರು. ಸ್ವಲ್ಪ ಹಣ್ಣು ಹಾಕಕ್ಕೆ ಇದಿಡೋಣ, ನಮಗೆ ಬೆಂಗ್ಳೂರಿಗೆ ಒಯ್ಯೋಕ್ಕೂ ಆಗುತ್ತಂತ ತೊಗೊಂಡು ಬಂದ್ವಿ. ಆಮೇಲೆ ನಮ್ಗೆ ಇಲ್ಲಿ ಅಡುಗೆ ಸ್ಟಾರ್ಟ್, ಇಲ್ಲಿ chicken biryani ಮಾಡೋದ ಅಂತ. ನಾನು ಮಿಕ್ಸಿ ಇರೋದಿದೆ ಫಸ್ಟ್ ಟೈಮ್ ಮಾಡ್ತಿರೋದು. ಕುಟಾಣಿಂದ ಕುಟ್ಟಿ ಆಮೇಲೆ ನೈಫಿಂದ ತೊಗೊಂಡೆಲ್ಲ ಕಟ್ ಮಾಡೋದಾಗಿರ್ಬೋದು. ಇದೊಂಥರ ಅನುಭವ ಚೆನ್ನಾಗಿರುತ್ತೆ. ಏನು ಇರ್ದೇನೆ ಈ ಥರ ಮಾಡೋಕ್ಕೆಲ್ಲ. ಮಿಕ್ಸಿ ಇರೋದು ಮಾಡಿದ್ರೆ ಆ ಟೇಸ್ಟ್ ಕೂಡ ತುಂಬ ಸಖತ್ತಾಗಿರುತ್ತೆ. ಆಮೇಲೆ ಒಲೆ ಹೊತ್ತಿಸಿದ್ದು ಆಯಿತು. ಆಮೇಲೆ ನೋಡ್ಬೋದು ಇಲ್ಲಿ ಇವ್ರದ್ದೆಲ್ಲ ಗಲಾಟೆಗಳು, ವಾಟರ್ ಮಿಲನ್ ತಿನ್ನೋದು, ಮ್ಯಾಂಗೋ ತಿನ್ನೋದು, ಆಟ ಆಡೋದು. ಹಾಗಾಗಿ ನಾವಿಲ್ಲಿ ಎಲ್ಲ ಒಲೆ ಹಾಕ್ಬಿಟ್ಟು ಕಣ್ಣಲ್ಲೆಲ್ಲ ನೀರು ಸುರಿಸ್ಕೊಂಡು ಆ ಹೊಗೆಗೆ ಅಡುಗೆ ಮಾಡೋದು. ಆಮೇಲೆ ಮಾವ ಬರ್ತಾ ಫಿಶ್ ತೊಗೊಂಬಂದಿದ್ರು. ಹಾಗಾಗಿ ಆಮೇಲೆ ಫಿಶ್ ಫ್ರೈ ಕೂಡ ಮಾಡಿ, ಆಮೇಲೆ ಬಿರಿಯಾನಿ ಕೂಡ ಆಯಿತು. ಹಾಗಾಗಿ ಸೊ ಎಲ್ಲರೂ ಜೋಳದ ರೊಟ್ಟಿ ಕೂಡ ಇತ್ತು. ಆಮೇಲೆ ಜೋಳದ ರೊಟ್ಟಿ, ಫಿಶ್ ಫ್ರೈ, ಬಿರಿಯಾನಿ ಸಖತ್ತಾಗಿ ಎಂಜಾಯ್ ಮಾಡಿ ರಿಟರ್ನ್ ನಮ್ಮ ಮನೆಗೆ ಹೋದ್ವಿ. ನನ್ನ ವೀಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.